ಇನ್ನು anekal ಸುತ್ತಮುತ್ತ ಕೂಡ ಭಾರಿ ಮಳೆಯಾಗಿದೆ. ಮಳೆಯಿಂದ ಜನ ನಿಟ್ಟುಸಿರು ಬಿಡುವಂತಾಗಿದೆ. ಬಿಸಿಲಿನ ಬೇಗೆಗೆ ಕಂಗೆಟ್ಟಿದ್ದ ಜನಕ್ಕೆ ತಂಪೆರೆದಿದ್ದಾನೆ ವರುಣ ದೇವ. anekal ಎಲೆಕ್ಟ್ರಾನಿಕ್ ಸಿಟಿ ಚಂದಾಪುರದಲ್ಲಿ ಮಳೆಯಾಗಿದೆ. ಅತ್ತಿಬೆಲೆ, ಹೆಬ್ಬಗೋಡಿ ಸೇರಿ ಹಲವೆಡೆ ಮಳೆ, ಜೋರ್ ಮಳೆ ಆಗಿದೆ. ಗುಡುಗು ಸಹಿತ ಧಾರಾಕಾರ ಮಳೆಗೆ ವಾತಾವರಣ ಕೂಲ್ ಕೂಲ್ ಆಗಿದೆ. ಮಳೆಯ ಆಗಮನದಿಂದ ಜನರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಬೇಸಿಗೆ ಬಿಸಿಲಿನ ಬೇಗೆಗೆ ಹೈರಾಣಾಗಿ ಹೋಗ್ಬಿಟ್ಟಿದ್ರು ಜನ. ಕಳೆದ ಅರ್ಧ ಗಂಟೆಯಿಂದ ಬಿಟ್ಟು ಬಿಡದೆ ಮಳೆ ಸುರಿದಿದೆ. ಮಳೆ ಸುರಿದಿರೋದ್ರಿಂದ ಸ್ವಲ್ಪ ತಂಪಾದ ವಾತಾವರಣ ಅಲ್ಲಿ ನಿರ್ಮಾಣ ಆಗಿದೆ. anekal ಸೇರಿದಂತೆ ಸುತ್ತಮುತ್ತ ಧಾರಾಕಾರ ಮಳೆಯಾಗಿದೆ. ಈಗಾಗಲೇ ನಾವು ಬೆಂಗಳೂರಿನ ಹಲವಾರು ಭಾಗಗಳಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ anekal ಆಗಿರ್ಬೋದು, ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ, ಅತ್ತಿಬೆಲೆ, ಹೆಬ್ಬಗೋಡಿ ಸೇರಿದಂತೆ ಹಲವೆಡೆ ಜೋರು ಮಳೆಯಾಗಿರೋದ್ರಿಂದ ಗುಡುಗು ಸಹಿತ, ಕೇವಲ ಮಳೆಯಲ್ಲ, ಗುಡುಗು ಸಹಿತ ಧಾರಾಕಾರ ಮಳೆ ಸುರಿದಿದೆ. ವಾತಾವರಣ ಕೂಡ ಕೂಲ್ ಆಗಿದೆ. ಕೆಲವೊಂದು ಕಡೆ ಟ್ರಾಫಿಕ್ ಜಾಮ್ ಇದ್ದೇ ಇದೆ. ಯಾಕಂತಂದ್ರೆ ನೋಡಿ, ಈಗ ಮಳೆ ಶುರು ಆದ ಮೇಲೆ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾರೆ ಪಾಲಿಕೆಯವರು. ಯಾಕಂದ್ರೆ ಎಷ್ಟೋ ಕಡೆಗಳಲ್ಲಿ ಹೂಳೆತ್ತುವಂತಹ ಕೆಲಸ ಆಗಿರೋದಿಲ್ಲ, ಅದ್ರ ಜೊತೆಗೆ ಒಳಚರಂಡಿ ವ್ಯವಸ್ಥೆಯನ್ನ ಸರಿಯಾಗಿ ಕಾರ್ಯ ಅಂದ್ರೆ ನಿರ್ವಹಿಸಿರೋದಿಲ್ಲ. ಸೊ ಈಗ ಅಂದ್ರೆ ಮರ ಬೀಳೋದಾಗಿರಬಹುದು, ಟ್ರಾಫಿಕ್ ಜಾಮು ಇದೆಲ್ಲವೂ ಕೂಡ ಆರಂಭ ಆಗುತ್ತೆ. ಇದಕ್ಕೊಂದು ಸ್ವಲ್ಪ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆ ಕೊಟ್ಟಿದೆ, ಮುಂದಿನ 3 ದಿನಗಳ ಕಾಲ ಇದೇ ರೀತಿ ಧಾರಾಕಾರ ಮಳೆ ಆಗುತ್ತೆ 6ನೇ ತಾರೀಕಿನವರೆಗೂ ಕೂಡ ಅಂತ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ಜನರು ಕೂಡ ವಹಿಸಬೇಕು, ಜೊತೆಗೆ BBMP ಕೂಡ ವಹಿಸಬೇಕಾಗತ್ತೆ. ಇನ್ನು anekal ಸೇರಿದಂತೆ ಅನೇಕ ಕಡೆಗಳಲ್ಲಿ ಇವತ್ತು ಮಳೆ ಬಂದಿದ್ರಿಂದ ವಾತಾವರಣ ತಂಪಾಗಿದೆ, ಜನ ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನು ವಾಹನ ಸವಾರರಂತೂ ಇದ್ದಕ್ಕಿದ್ದಂತೆ ಬಂದಂತಹ ಮಳೆಯಿಂದ ಪಾರಾಗೋದಕ್ಕೆ ಅಲ್ಲಲ್ಲೇ ತಮ್ಮ ವಾಹನಗಳನ್ನ ನಿಲ್ಲಿಸಿ ಒಂದು ರೀತಿಯಾಗಿ ಅಂದ್ರೆ ಮಳೆಯಿಂದ ಸ್ವಲ್ಪ ಹೊತ್ತಿನ ಕಾಲ ಹೇಗಾದ್ರೂ ಪಾರಾಗಬೇಕು ಅಂತೇಳಿ ಬೇರೆ ಬೇರೆ ಬಿಲ್ಡಿಂಗ್ಗಳ ಕೆಳಗಡೆ, ಮರದ ಕೆಳಗಡೆ ಆಶ್ರಯ ಪಡೆದದ್ದನ್ನು ಕೂಡ ನೋಡಿದ್ವಿ. ಆದ್ರೆ ಒಂದು ಅಪಾಯದ ಮುನ್ಸೂಚನೆ ಅಂತಂದ್ರೆ ಗುಡುಗು ಸಹಿತ ಮಳೆ. ಸೊ ಹಾಗಾಗಿ ಗುಡುಗು ಸಿಡಿಲು ಇರೋದ್ರಿಂದ ಒಂದಷ್ಟು ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗತ್ತೆ. ಇನ್ನು ಮಳೆಯಿಂದ ನಗರದ ಹಲವೆಡೆ ಮರಗಳು ಕೂಡ ನಿನ್ನೆ ಸಂಜೆ ಸ್ವಲ್ಪ ಮಳೆಗೇನೆ ಧರೆಗುರುಳಿತ್ತು ಮರಗಳು. ಸೊ ಇವತ್ತು ಕೂಡ ಅದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತೇನೋ ಅಂತ ನೋಡ್ಬೇಕಾಗತ್ತೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಈಗಾಗಲೇ ಬಿಸಿಲಿನ ಬೇಗೆಯಿಂದ ಧಗೆಯಿಂದ ಉರಿತಾ ಇದ್ದಂತಹ ಬೆಂಗಳೂರಿಗೆ ತಂಪಾದ ಮಳೆ ಬಂದು ಕೂಲ್ ಕೂಲ್ ವಾತಾವರಣ ಸೃಷ್ಟಿಯಾಗಿದೆ. ಇದ್ರ ಜೊತೆಗೆ ಸಹಜವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ತಲೆದೋರುತ್ತೆ ಇದ್ದಕ್ಕಿದ್ದಂಗೆ ಬೆಂಗಳೂರಿನಲ್ಲಿ ಮಳೆ ಬಂದಾಗ. ಸೊ ಇವಾಗ anekal ಸುತ್ತಮುತ್ತ ಸಾಕಷ್ಟು ಮಳೆ ಆಗ್ತಾ ಇದೆ, ಈಗಲೂ ಕೂಡ ಆಗಿದೆಯಾ? ಏನ್ ಹೇಳ್ತಾರೆ ಅಲ್ಲಿನ ಜನತೆ, ಅಲ್ಲಿನ ವಾತಾವರಣ ನೋಡೋದಾದ್ರೆ?
ಖಂಡಿತ ಶಿಲ್ಪಾ, ಬಿಸಿಲಿನ ಬೇಗೆಗೆ ತತ್ತರಿಸಿದಂತ ಬೆಂಗಳೂರಿಗರಿಗೆ ಈಗ ಮಳೆರಾಯ ತಂಪೇರಿಸಿದ್ದಾನೆ ಅಂತಾನೆ ಹೇಳ್ಬೋದು. anekal ಸುತ್ತಮುತ್ತಲೂ ಕೂಡ ಪೂರ್ತಿಯಾಗಿ ಮೋಡ ಕವಿದ ವಾತಾವರಣ ಇತ್ತು. ಹೀಗಾಗಿ ಕೆಲವೇ ಹೊತ್ತಿನಲ್ಲಿ ಅಂದ್ರೆ ಸತತ ಅರ್ಧ ಗಂಟೆ ಸುರಿದ ಮಳೆ, ಭಾರಿ ಮಳೆಯಿಂದಾಗಿ ಈ ಕಡೆ ಜನರು ಕೂಡ ಒಂದ್ ರೀತಿ ತಂಪಾಗಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಸುತ್ತಮುತ್ತಲೂ ಕೂಡ ಆದ್ರೆ ಯಾವುದೇ ರೀತಿಯಾದ ಒಂದು ಮರ ಧರೆಗುರುಳೋದಾಗ್ಲಿ ಈ ತರ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಆದ್ರೆ ಜನ ಅಂತೂ ಫುಲ್ ಖುಷಿಯಾಗಿ ಬಂದ ಮಳೆಯನ್ನು ಫುಲ್ ಎಂಜಾಯ್ ಮಾಡಿದ್ರು ಅಂತಾನೆ ಹೇಳ್ಬೋದು. anekal ಸೇರಿದಂತೆ ಅತ್ತಿಬೆಲೆ, ಚಂದಾಪುರ, ಎಲೆಕ್ಟ್ರಾನಿಕ್ ಸಿಟಿ ಸೇರಿದಂತೆ ಬನ್ನೇರುಘಟ್ಟ ಸುತ್ತಮುತ್ತ ಭಾರಿ ಧಾರಾಕಾರವಾಗಿ ಮಳೆ ಸುರಿದಿದೆ ಅಂತಾನೆ ಹೇಳ್ಬೋದು. ಅದಕ್ಕೆ ಸೇರಿದಂತೆ ಅತ್ತಿಬೆಲೆ ಗಡಿಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಕೋಟೆಯಲ್ಲೂ ಕೂಡ ಆಲಿಕಲ್ಲು ಸಮೇತ ಮಳೆ ಸುರಿದಿದೆ ಅಂತಾನೆ ಹೇಳ್ಬೋದು ಶಿಲ್ಪ. ಹೀಗಾಗಿ anekal ಸುತ್ತಮುತ್ತ ಈ ಸಾರಿ ಭಾರಿ ಮಳೆಯಿಂದಾಗಿ ಜನರ ಮತ್ತು ರೈತರ ಮುಖದಲ್ಲೂ ಕೂಡ ಒಂದು ಮಂದಹಾಸ ಮೂಡಿದೆ ಅಂತಾನೆ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.